ಇವ್ರದ್ದು ನೋಡಿದ್ರೆ ಈ ತಿಂಗಳ ಪಗಾರ ಆಗಿಲ್ಲ. ನಂದರ ಹೊಲ್ಗಿ ರೊಕ್ಕ ಬರ್ತೈತಂದ್ರೆ ಅದು ಬಂದಿಲ್ಲ. ಹಬ್ಬ ಹುಣ್ವಿ ಹತ್ರ ಬರತ್ತಾವ. ಇಂತಾದ್ರಾಗ ಮನಿ ಹೆಂಗ್ ನಡ್ಸೋದು ದೇವ್ರೇ?
ಮಮ್ಮಿ, ಮಮ್ಮಿ, ಏನಾತ ಇಷ್ಟ್ಯಾಕೆ ಸೈಲೆಂಟ್ ಆಗಿ?
ಏನಿಲ್ಲ.
ಮನಿ ಹೆಂಗೆ ನಡ್ಸೋದ್ರ ಬಗ್ಗೆ ಯೋಚನೆ ಮಾಡಾಕತ್ತಿಯಲ್ಲ? ನಂಗೆ ಗೊತ್ತು ಮಮ್ಮಿ, ಮನ್ಯಾಗ ಎಷ್ಟೆಲ್ಲ ಪ್ರಾಬ್ಲಮ್ಸ್ ನಡಾಕತ್ತಾವಂತ. ಆದ್ರೆ ನೀ ಟೆನ್ಷನ್ ತಗೋಬೇಡ. ಇನ್ ಮ್ಯಾಲಿಂತ್ರ ನಾನು ನಿನ್ ಕಡೆಯಿಂದ ಪಾಕೆಟ್ ಮನಿ ಸ್ವಲ್ಪ ಇಸ್ಕೊಳಂಗಿಲ್ಲ, ಆಲ್ತು ಫಾಲ್ತು ಖರ್ಚು ಮಾಡಂಗಿಲ್ಲ. ಜಲ್ದಿನ ಜಾಬ್ ಹುಡುಕಿ ಸೇವಿಂಗ್ ಸ್ಟಾರ್ಟ್ ಮಾಡ್ತೇನೆ. ಬೇಕಾದ್ರೆ ರಾತ್ರಿ ಊಟನೂ ಬಿಡ್ತೇನೆ. ಹೆಂಗಾರು ನಂಗೂ ಥಳ್ಳಾಗೋದೈತಿ.
ನಾನು ಎಂತ ಯೋಚನೆ ಮಾಡತ್ತೇನೆ ನೋಡ್. ಬಂಗಾರದಂತ ಮಕ್ಳು ಕೊಟ್ಟಾನ್ ದೇವ್ರೆ, ಎಂತ ಚಲೋ ಧೈರ್ಯ ಹೇಳ್ತಾವ.
ನಾವೆಲ್ಲರೂ ಅದೇವಲ್ಲ ಮಮ್ಮಿ, ಕಷ್ಟ ಐತ್ ಗೊತ್ತ. ಹಂಗಂತ ಹೇಳಿ ನನ್ ಗೋವಾ ಟ್ರಿಪ್ ಕ್ಯಾನ್ಸಲ್ ಮಾಡ್ಸಕ್ ಹೋಗ್ಬೇಡ. 2 ವರ್ಷದಿಂದ ಒಪ್ಸಾಕತ್ತೇನ್ ಮಮ್ಮಿ. ಈ ಮಂಗ್ಯಾನ್ಕೆಗಳು ಈಗ ಹೂ ಅಂದಾವ್ ಬರಾಕ್ ಟ್ರಿಪ್ಪಿಗೆ. ಈಗ ಲಾಸ್ಟ್ ಮಿನಿಟಿಗೆ ನೀ ಬೇಡ ಅನ್ಬೇಡ. ಹಂಗಿದ್ರೆ ಹೂ ಅಂತ ತಿಳ್ಕೊಂಬಿಡ್ಲಿ ಮಮ್ಮಿ? ಹ್ಞೂ ಅಲ್ಲ?
ಪುಣ್ಯಕ್ಕೆ ಟ್ರಿಪ್ ಕ್ಯಾನ್ಸಲ್ ಮಾಡ್ಲಿಲ್ಲ ಮಮ್ಮಿ, ಚಲೋ ಆತ.